Guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? ಇವಾಗ ರೆಡಿಯಾಗಿ ಹೋಗಲಿಕ್ಕಿದೆ ನನಗೆ ಮುಡ್ಕಣಿ ಫೀಸ್ಟ್. ಮುಡ್ಕಣಿ ನನ್ನ ಅತ್ತೆ ಇದ್ದಾರೆ, ಅವ್ರ ಮನೇಲಿ ನಾನು ಹೋಗ್ತಾ ಇದ್ದೀನಿ. ಹಾಗೆ ಎರಡು ಫ್ರೆಂಡ್ ಮನೆ ಇದೆ, ಅವ್ರ ಮನೆಯಲ್ಲಿ ಕೂಡ ವಿಸಿಟ್ ಮಾಡಿ ಬರಬೇಕು. ಹಾಗೆ ಸಂಜೆ ತನಕ ಇರ್ತೀನಿ. ಸ್ಟಾಲೆಲ್ಲ ಇರತ್ತಲ್ವ, ಅದು ಕೂಡ ನಮ್ಮ ಅತ್ತೆ ಮನೆ ಪಕ್ಕದಲ್ಲೇ, ಅಂದರೆ ಅಂಗಳ ಇರತ್ತಲ್ವ, ಅಂಗಳದ ಹೊರಗಡೆನೆ ಫುಲ್ ಮಾರ್ಕೆಟ್ ಬೀಳುತ್ತೆ. ತುಂಬ ಚೆನ್ನಾಗಾಗತ್ತೆ ಅವರ ಒಂದು ಹಬ್ಬ. ನಮ್ಮದೆಲ್ಲ ಏನಂತ ಹೇಳಿದರೆ ಚರ್ಚ್ ಒಂದು ಕಡೆ, ಮನೆ ಒಂದು ಕಡೆ ಹಾಗಿರತ್ತಲ್ವ. ನೆಂಟರು ಬರ್ತಾರೆ ಹೋಗ್ತಾರೆ, ಬಟ್ ಅಲ್ಲಿ ನೆಂಟರು ಬರ್ತಾರೆ ಹೋಗ್ತಾರೆ. ಇವನ್ ಎಷ್ಟು ಜನರು ತಿರುಗಾಡ್ತಾರೆ ಪಬ್ಲಿಕ್ ಅವೆಲ್ಲ ಕಾಣಿಸುತ್ತೆ. ತುಂಬ ಸ್ಟಾಲ್ ಆಗಲಿ ಎಲ್ಲ ಹತ್ರ ಹತ್ರ ಟಾಯ್ಸ್ ಎಲ್ಲ ಏನು ಕೂಡ ಅದು ಸಿಗುತ್ತೆ. ಬಟ್ ಮಕ್ಕಳಿಗೆಲ್ಲ ಅಲ್ಲಿ ಕರ್ಕೊಂಡು ಹೋಗಿದ್ರೆ ಹಣದ ಗಟ್ಟಿಯನ್ನೇ ಇಡಬೇಕು. ಹಾಗಾಗಿ ನಮ್ಮ ಅಕ್ಕ ಯಾವತ್ತೂ ಕೂಡ ಈ ವಾಳಿಗೆ ಕರ್ಕೊಂಡು ಬರಲಿಕ್ಕೆ ಮೇಲೆ ಕೆಳಗೆ ಮಾಡ್ತಾಳೆ. ಹಾಗೆ ಇವತ್ತು ಗೋವನ್ ಅವರ ಡ್ರಾಮಾ ಕೂಡ ಇದೆ. ಅವರ ಡ್ರಾಮಾ ತುಂಬಾ ಚೆನ್ನಾಗಾಗತ್ತೆ. ಹೊರಗಡೆಯಿಂದ ತರ್ತಾರೆ ಅವರು. ಬಟ್ ನಾನು ಇರಲ್ಲ, ಯಾಕಂತ ಹೇಳಿದರೆ ಫೆಬ್ರವರಿ 2ಕ್ಕೆ ನಮ್ಮ ಮನೆಯಲ್ಲಿ ಹಬ್ಬ. ಇದೇ ಥರ ಆಗುತ್ತೆ. ಪೂಜೆ, ಸ್ಟಾಲು, ಹಾಗೆ ತುಂಬ ಮಾರ್ಕೆಟಿಂಗ್ ಎಲ್ಲ ಬೀಳುತ್ತೆ. ಹಾಗೆ ನೈಟ್ ಟೈಮಲ್ಲಿ ಡ್ರಾಮಾ ಕೂಡ ಇರುತ್ತೆ, ನಾಟಕ. ಆ ನಾಟಕದಲ್ಲಿ ನಂದು ಕೂಡ ಒಂದು ಚಿಕ್ಕ ಪಾತ್ರ ಇದೆ. ಅದಕ್ಕೋಸ್ಕರ ಪ್ರಾಕ್ಟೀಸ್ ತುಂಬ ದಿನದಿಂದ ನಡೀತಾ ಇದೆ. ಡೈಲಿ ಪ್ರಾಕ್ಟೀಸ್ ಇರುತ್ತೆ. ಹಾಗೆ ಇವತ್ತು ಮ್ಯೂಸಿಕಲ್ಲಿ ಪ್ರಾಕ್ಟೀಸ್ ಇದೆ, ನಾಳೆ ಕೂಡ ಮ್ಯೂಸಿಕಲ್ ಇದೆ. ಅದಕ್ಕೋಸ್ಕರ ನನಗೆ ಬರಲೇಬೇಕು. ಸೊ ಹಾಗಾಗಿ ನಾನು ಬರ್ತೀನಿ ರಿಟರ್ನ್ ಇವತ್ತು ಸಂಜೆಗೆ.
ಮೂಡ್ಕಣಿ ಬಂದು ರೀಚ್ ಆಗಿದ್ದೀನಿ. ಇದೇ ನನ್ನ ಅತ್ತೆ ಮನೆ. ಹಾಗೆ ಇಲ್ಲಿ ಮಾರ್ಕೆಟಿಂಗ್. ಹಾಗೆ ಅತ್ತೆ ಮಗ ಹಾಗೂ ಅವಳ ಮಗಳು ಬರ್ತಾ ಇದ್ದಾರೆ ನೋಡಿ ಇವರೇ. ಹೋಗ್ತಾ ಇದ್ದೀನಿ. ಪೂಜೆ ಕೂಡ ಸ್ಟಾರ್ಟ್ ಆಗಿದೆ. ಹಾಗೆ ಹೋಗುವಾಗ ಇವೆಲ್ಲ ಕ್ರಾಸ್ ಮಾಡ್ಕೊಂಡು ಹೋಗಬೇಕು. ಸ್ವಲ್ಪ ಮುಂದ್ಗಡೆ ಇದೆ ನೋಡಿ, ಎಷ್ಟೆಲ್ಲ ಟಾಯ್ಸ್ ಇದೆಯಲ್ವಾ. ಮಕ್ಕಳಂತೂ ಡೆಫಿನೆಟ್ಲಿ ಈ ಥರ ಪ್ಲೇಸಿಗೆ ಬಂದಮೇಲೆ ಕ್ರೇಜ್ ಆಗೇ ಆಗ್ತಾರೆ. ಯಾಕಂತ ಹೇಳಿದರೆ ವೆರೈಟಿ ವೆರೈಟಿ ಟಾಯ್ಸ್ ಅವರಿಗೆ ಸಿಗತ್ತಲ್ವ, ಅದಕ್ಕೋಸ್ಕರ. ಬ್ಯಾಂಗಲ್ಸ್ ಕೂಡ ಇದೆ, ನೋಡ್ತಾ ಇರ್ಬೋದು, ಕಲರ್ಫುಲ್ ಬ್ಯಾಂಗಲ್ಸ್. ಹಾಗೆ ಇದು ಗ್ರೋಟೋ ಮದರ್ ಮೇರಿಯವರ. ಹಾಗೆ ಇಲ್ಲಿ ಕ್ಯಾಂಡಲ್ಸ್ ಕೂಡ ಹಚ್ತಾರೆ. ಪೂಜೆ ಕಂಪ್ಲೀಟ್ ಆಯಿತು. ಚರ್ಚ್ ಒಳಗಡೆ ಬಂದಿದ್ದೀನಿ ಸೆಂಟ್ ಆಂಟನಿಯವರ ಸ್ಟ್ಯಾಚುಗೆ ಬ್ಲೆಸ್ಸಿಂಗನ್ನು ತಗೊಳ್ಳಿಕ್ಕೋಸ್ಕರ. ಹಬ್ಬದ ಬಲಿಪೂಜೆ ಚರ್ಚ್ ಗ್ರೌಂಡಲ್ಲಿ ನಡೆದಿತ್ತು. ತುಂಬ ಜನರು ಇವಾಗ ಹೋಗ್ತಾ ಇದ್ದಾರೆ.
ಅತ್ತೆ ಮನೆಯಲ್ಲಿ ಬಂದಿದ್ದೀನಿ. ಚಿಕ್ಕದೊಂದು ಪ್ರೇಯರ್ದೊಂದಿಗೆ ಇವತ್ತಿನ ಹಬ್ಬದ ಊಟ ಸ್ಟಾರ್ಟ್ ಆಗುತ್ತೆ. ಇವತ್ತು ಹಬ್ಬದ ಊಟ ಇವೆಲ್ಲ ಸ್ಪೆಷಲ್ ಇದೆ. ಬಾಳೆ ಮುಂಡಿಗೆ, ಮಟನ್ ಸಾರು, ಚಿಕನ್ ಸಾರು, white rice, boiled rice, custard, kebab, salad, chana bhaji ಇಷ್ಟೆಲ್ಲ ಇದೆ. ಫ್ಯಾಮಿಲಿಯವರಿಗೆ ಎಲ್ಲರಿಗೂ ಕೂಡ ಬಾಳೆ ಮುಂಡಿಗೆ ಫೇವ್ರೇಟ್. ಇದನ್ನೇ ಇವಾಗ ನಾನು ತಿಂತಾ ಇದ್ದೀನಿ. ಅಕ್ಕ ಕೂಡ ತಿಂತಾ ಇದ್ದಾಳೆ, ಅವಳದ್ದು ಕೂಡ ಫೇವ್ರೇಟ್ ಇದು.
ಲಾಟ್ರಿ ಟಿಕೆಟನ್ನು ತೆಗಿತಾ ಇದ್ದೀನಿ. ಇವತ್ತಿನ ಹಬ್ಬದ ಲಾಟ್ರಿ ಟಿಕೆಟ್. TV ಇದೆ, ಹಾಗೆ ಕೂಲರ್ ಇದೆ, ಹಾಗೆ ಮಿಕ್ಸರ್ ಇದೆ. ಹಾಗೆ ತುಗೆ ತುಗೆ ಕಂಚು ಗೊತ್ತೆ KDC, ಹಾಂ, KDC ಸಂಘದಿಂದ ಕೂಡ ಬುಕ್ ಇದೆ. ಲಾಟ್ರಿ ಟಿಕೆಟನ್ನು ತೆಗಿಬೇಕು. ಇವಳದ್ದು, ಇವಳ ಆ ಸಂಘದಲ್ಲಿ ಇದ್ದಾಳಂತೆ. ಇದರಿಂದ ಕೂಡ ತೆಗಿಲಿಕ್ಕಿದೆ. ಎಷ್ಟು ಟಿಕೆಟ್ ಇದರಿಂದ ನಾನು ಎರಡು ತೆಗಿತೀನಿ ಈ ಬುಕ್ಕಿಂದ, ಹಾಗೆ ಇದರಿಂದ ಮೂರು ತೆಗಿತೀನಿ. 20 rupees per ticket, 100 rupees ಆಯಿತು. ಇವಾಗ ನಾನು ಪರಿಚಯ ಮಾಡಿಕೊಡ್ತೀನಿ ಇವೆಲ್ಲರೂ ಯಾರು ಅಂತ. ಇವಳು ನನ್ನ ಅತ್ತೆ ಮಗಳು, ಹಾಗೆ ಇವಳು ನನ್ನ ಅತ್ತೆ ಸೊಸೆ. ತುಂಬ ವರ್ಷದಿಂದ ನಮ್ಮ ಫ್ರೆಂಡ್ಶಿಪ್, ಒಂದು 10 ವರ್ಷದಿಂದ ಫ್ರೆಂಡ್ಶಿಪ್ ಇತ್ತು. ನಂತರ ಇವಾಗ ಒಂದು ಕಿತ್ತು ವರ್ಷ 5 ವರ್ಷದಿಂದ ಅತ್ತಿಗೆ ಅವಳು ಹಾಗೂ ಅವರ ಮಗು. ನಂತರ ಇವನು ಅತ್ತೆ ಮಗ. ಇವ್ರ ಮನೆಯಲ್ಲೇ ಇವಾಗ ಹಬ್ಬ. ಹಾಗೆ ಇವಳು ನೀತಾ,
ಮಂಗಳೂರು ಇರ್ತಾರೆ.
ಅತ್ತೆ ಮಗಳು. ಇವಳು ಬ್ಯೂಟಿ ಪಾರ್ಲರಲ್ಲಿ ಕೆಲಸ ಮಾಡ್ತಾಳೆ. ಹಾಗೆ ಇವಳು ನನ್ಗೆ ತುಂಬಾನೇ ಸಪೋರ್ಟ್ ಮಾಡ್ತಾಳೆ ಯಾವತ್ತೂ ಕೂಡ, ಸ್ಟೇಟಸ್ ಅದು ಇದು ಅಂತ. ಹಾಗೆ ಇವಳು ನನ್ನ ತಮ್ಮ, ಹಾಗೆ ಇವಳು ನನ್ನ ಅಕ್ಕ.
ತಮ್ಮ ಇನ್ನು ಸಣ್ಣಗಿದ್ದಾನೆ.
ಎರಡು ಲಾಟ್ರಿ ಬುಕ್ಕಿಂದ ಮೂರು ಮೂರನ್ನು ತಗೊಂಡೆ. ನಾವು ಕಸಿನ್ಸ್ ಎಲ್ಲ ಸಿಕ್ಕಿದರೆ ಹಾಗೇನೆ ಇಷ್ಟು ಕಾಮಿಡಿ ಫನ್ ತುಂಬಾ ನಡೆಯುತ್ತೆ. ಫುಲ್ ಎಂಜಾಯ್ ಮಾಡ್ತೀವಿ ನಾವೆಲ್ಲರೂ ಕೂಡ. ಅಪರೂಪಕ್ಕೆ ಸಿಗೋದಲ್ವ.
ಶೀಲ್ ಕೋಣ.
ಫ್ರೆಂಡ್ ಮನೆಯಲ್ಲಿ ಬಂದಿದ್ದೀವಿ, ವಿಸಿಟ್ ಆದ್ವಿ, ಟೀ ಕೂಡ ಕುಡಿದ್ವಿ. ಇವಾಗ ಹೊರಡ್ತೀವಿ. ಅಕ್ಕ ಕೂಡ ಹೊರಡ್ತಾಳೆ. ಅಕ್ಕ ಗಾಡಿಯನ್ನು ತಗೊಂಡು ಬಂದಿದ್ದಾಳೆ. ಅವಳದ್ದೇ ಗಾಡಿ ಇದು. ಮದುವೆ ಮುಂಚೆಯಿಂದನೂ ಅವಳ ಹತ್ರ ಗಾಡಿ ಇದೆ.
ಬಾಯ್.
ಮೊದಲಿಂದನೂ ಕೂಡ ಅವಳು ಡ್ರೈವ್ ಮಾಡ್ತಿದ್ಲು. ನಾನು ಮಾತ್ರ ಮದುವೆ ನಂತರ ನಾನು ಡ್ರೈವಿಂಗನ್ನು ಕಲ್ತದ್ದು. ಹಾಗೆ ಇವರು ನನ್ನ ಅಣ್ಣ. ಸ್ಟಾರ್ ಚಿಕನನ್ನು ಹಾಕಿದ್ದಾಳೆ ಅವಳು ಮುರುಡೇಶ್ವರದಲ್ಲಿ, ಅದಕ್ಕೋಸ್ಕರ ಫುಲ್ ಬ್ಯುಸಿ ಅವಳು. ಹಾಗೆ ಮತ್ತೊಬ್ಬರ ಮನೆಯಲ್ಲಿ ನಾನು ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಅತ್ತೆ ಮನೆಗೆ ನಾನು ಮತ್ತೆ ಹೊರಡ್ತೀನಿ. ಗ್ಯಾಸ್ ಬಲೂನ್ ಮಕ್ಕಳು ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಇದು ಡೇಂಜರಸ್ ಹಾಗೂ ಹೆಲ್ತಿಗೂ ಕೂಡ ಅದು ಒಳ್ಳೆಯದಲ್ಲ. ಗ್ಯಾಸ್ ಅಲ್ವಾ ಅದರಲ್ಲಿರೋದು, ಅದಕ್ಕೋಸ್ಕರ. ಹಾಗೆ ಸ್ಟಾಲ್ ಹತ್ರ ಹೋಗ್ತೀನಿ ನಾನು. ಫಿಶಿಂಗ್ ಹೇಗೆ ಮಾಡ್ತಾರೆ ನೋಡಿ. ಹಾಗೆ ರಿಂಗನ್ನು ಬಾಟಲಿಗೆ ಹಾಕಿದರೆ ಆಯಿತು. ಈ ಥರ ಗೇಮು ನನ್ನ ತಮ್ಮನಿಗೆ ತುಂಬ ಕ್ರೇಜ್. ಎಲ್ಲ ಗೇಮಿಗೂ ಕೂಡ ಪೆಪ್ಸಿ ಬಾಟಲೇ ಸಿಗತ್ತೆ. ಅದಕ್ಕೋಸ್ಕರ ಇಷ್ಟು ಪೆಪ್ಸಿ ಬಾಟಲ್ ತೊಗೊಂಡು ಬರ್ತಾನೆ ಅವನು. ಮನೆಯಲ್ಲಿ ಎಲ್ಲೋ ನೋಡಿದರೂ ಕೂಡ ಪೆಪ್ಸಿ ಬಾಟಲ್. ಅದಕ್ಕೋಸ್ಕರ ಅಮ್ಮ ನನಗೆ ತೊಗೊಂಡು ಹೋಗು ತೊಗೊಂಡು ಹೋಗು ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಅವ್ನು ನೀರು ಕುಡಿಯೋದು ಕಡಿಮೆ, ಪೆಪ್ಸಿ ಬಾಟಲ್ಲೇ ಈ ಟೈಮಲ್ಲಿ ಅವನು ಕುಡಿಯೋದು. ಹಣ ಕೂಡ ಅಷ್ಟೇ ಹಾಕ್ತಾನೆ ಗೇಮಲ್ಲಿ. ಇವರು ನನ್ನ ಗಾಡ್ ಫಾದರ್.
ಹೋಗುವಾಗ ಬ್ಲೆಸ್ಸಿಂಗನ್ನು ತಗೊಂಡೆ ಅವ್ರ ಹತ್ರ. ಹಾಗೆ ಅಂತೂ ಅನ್ಲಿಮಿಟೆಡ್ ಆಗಿ ಆಟ ಆಡ್ತಾ ಇದ್ದಾನೆ. ಎಷ್ಟು ಸಾವಿರ ಹಾಕ್ತಾನೆ ಅಂತ ಗೊತ್ತಿಲ್ಲ, ಒಂದೊಂದು ಹಬ್ಬಕ್ಕೆ ಅಷ್ಟೆಲ್ಲ ಹಣ ಖರ್ಚು ಮಾಡ್ತಾನೆ ಅವನು. ಹಾಗೆ ಅವನದ್ದೇ ಬಾಟಲ್ ತಗೊಂಡು ಹೋಗ್ತಾ ಇದ್ದೀವಿ ನಾವು ಮನೆಗೆ. ಹಾಗೆ ನಾನು ಆಟ ಆಡಿದ್ದ ಗೇಮಿಗೆ ಒಂದು ಬಾಟಲ್ ಕೂಡ ತಾಗಿಲ್ಲ, ಹಣ ವೇಸ್ಟ್. ಹಾಗಾಗಿ ಮನೆಗೆ ಹೋಗ್ತಾ ಇದ್ದೀನಿ. 3 ಪೆಪ್ಸಿ ಬಾಟಲನ್ನು ನನ್ನ ಹತ್ರ ಕೊಟ್ಟಿದ್ದ, ತೊಗೊಂಡು ಹೋಗು ಅಂತ. ಹಾಗೆ ಒಂದನ್ನು ನಾನು ತಗೊಳ್ತೀನಿ. ಹಾಗೆ ಅಳ್ಳಂಕಿ ಬಂದು ರೀಚ್ ಆಗಿದ್ದೀನಿ. ವೆಜಿಟೇಬಲನ್ನು ತಗೊಳ್ಳಿಕ್ಕಿದೆ, ಅದಕ್ಕೋಸ್ಕರ ರೋಡನ್ನು ಕ್ರಾಸ್ ಮಾಡ್ತಾ ಇದ್ದೀನಿ. ಹಾಗೆ ಗ್ರೀನ್ ಚಿಲ್ಲಿ ಹಾಗೆ ಕೊರಿಯಂಡರ್ ಎರಡು ಕೂಡ ತಗೊಳ್ಬೇಕು, ಅದಕ್ಕೋಸ್ಕರ ತಗೊಳ್ತಾ ಇದ್ದೀನಿ. ತಗೊಂಡಾಯಿತು, ಇವಾಗ ಹೊರಡ್ತೀನಿ ಸೀದಾ ಮನೆಗೆ.
ಬಂದು ರೀಚ್ ಆಗಿದ್ದೀನಿ ಜಸ್ಟ್. ಹಾಗೆ ಇವಾಗ ಟೈಮ್ ಆಗ್ತಾ ಇದೆ 6:45. ಇವಾಗ ಹಾಫ್ ಆನ್ ಅವರಲ್ಲಿ ಮತ್ತೆ ಹೋಗಲಿಕ್ಕಿದೆ. ತುಂಬಾ ಬಟ್ಟೆ ವಾಶ್ ಮಾಡೋದಿದೆ, ಇವೆಲ್ಲ ಫೋಲ್ಡ್ ಮಾಡಿ ಯಾವ್ಯಾವ ಪ್ಲೇಸಿಗೆ ಇಡಬೇಕು ಅವೆಲ್ಲ ಇಡಬೇಕು. ಆನಂತರ ಹಾಫ್ ಆನ್ ಅವರಲ್ಲಿ ಚರ್ಚಿಗೆ ಹೋಗಬೇಕು. ಡ್ರಾಮಾ ಪ್ರಾಕ್ಟೀಸ್ ಇದೆ ಮ್ಯೂಸಿಕಲ್ಲಿ ಇವತ್ತು. ಹಾಗಾಗಿ ಇವತ್ತು ಹಾಗೂ ನಾಳೆ ಕಂಪಲ್ಸರಿ ಹೋಗಲೇಬೇಕು, ಸ್ಕಿಪ್ ಮಾಡುವ ಹಾಗೇನೇ ಇಲ್ಲ. ಹಾಗೆ ದಿನಾಲೂ ಕೂಡ ಒಬ್ಬೊಬ್ಬರು ಟ್ರೀಟನ್ನು ಕೊಡ್ತಾರೆ, ಟೀ ಪಾರ್ಟಿ. ಇವತ್ತು ನಾನು ಕೊಡ್ತೀನಿ. ನನಗೆ ನೆನಪೇ ಇಲ್ಲ ನಿನ್ನೆ ಇವತ್ತು ಹಬ್ಬಕ್ಕೆ ಹೋಗಬೇಕು ಅನ್ನೋದು, ಅಷ್ಟು ಫ್ಲ್ಯಾಶೇ ಆಗಿಲ್ಲ. ನಾನು ಕೊಡ್ತೀನಿ ಅಂತ ಹೇಳಿದೆ, ಬಟ್ ಬೆಳಿಗ್ಗೆ ಹೋದವಳು ಇವಾಗ ಬಂದಿದ್ದೀನಿ. ಸೊ ಅದಕ್ಕೋಸ್ಕರ ಡ್ರಾಮಾದಲ್ಲಿ ತುಂಬ ಜನರಿದ್ದಾರಲ್ವ, ಹಾಗೆ ಒಬ್ಬರು ಅಣ್ಣ ನನಗೆ ಹೇಳ್ದ, ನಾನು ಅವ್ರ ಹೆಂಡತಿ ಹತ್ರ ಎಲ್ಲ ಮಾಡಿಸ್ಕೊಂಡು ತರ್ತೀನಿ, ಎಷ್ಟಾಗುತ್ತೆ ಅಂತ ನೀನು ಕೊಡು ಅಂತ. ಹಾಗೆ ಅವರೆಲ್ಲರೂ ಪಾಪ ಮಾಡಿಕೊಡ್ತಾ ಇದ್ದಾರೆ. ನಾನು ಚಿಕನ್ ನೂಡಲ್ಸ್ ಹಾಗೂ ಕಾಫಿ ಕೊಡ್ತಾ ಇದ್ದೀನಿ. ಟೀ ಅಥವಾ ಕಾಫಿ ನನಗೂ ಕೂಡ ಸರಿಯಾಗಿ ಗೊತ್ತಿಲ್ಲ, ಅವ್ರು ಮಾಡ್ಕೊಂಡು ತಗೊಂಡು ಬರ್ತಾರೆ, ನಾನು ಜಸ್ಟ್ ಪೇ ಮಾಡಿದರೆ ಆಯಿತು. ಇವತ್ತಿನ ಪಾರ್ಟಿ ನಂದು, ನನ್ನ ಸೈಡಿಂದ. ಹಾಗೆ ಬ್ಯಾನರ್ ಫೋಟೋನ ನಾನಿವಾಗ ಹಾಕ್ತೀನಿ, ಬನ್ನಿ ಹಬ್ಬಕ್ಕೆ. ಹಾಗೆ ನಾಟಕ ಕೂಡ ನೋಡಿ ಎಂಜಾಯ್ ಮಾಡಿ. ಟಿಕೆಟ್ ಇದೆ 50 ರುಪೀಸ್ ಹಾಗೂ 100 ರುಪೀಸ್. ನಿಮಗೆ ಯಾವುದು ಬೇಕು ಆ ಟಿಕೆಟನ್ನು ತಗೊಂಡು ನೀವು ನಾಟಕವನ್ನು ನೋಡಲಿಕ್ಕೆ ಬನ್ನಿ. ಎನ್ಕರೇಜ್ ಮಾಡಿ ನಮಗೆ. ನೀವು ಎಷ್ಟು ಎನ್ಕರೇಜ್ ಮಾಡ್ತೀರಾ ಅಷ್ಟೇ ನಮಗೆ ಒಂದು ಎನರ್ಜಿ ಬರುತ್ತೆ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. Thank you for watching. Bye bye, take care. ಮತ್ತೆ ನಿಮಗೆ ಸಿಗ್ತೀನಿ.
ಡ್ರಾಮಾ ಪ್ರಾಕ್ಟೀಸ್ ನಡೀತಾ ಇದೆ ಅಂತ ನೋಡ್ತಾ ಇರಬಹುದು. ಹಾಗೆ ಸ್ನ್ಯಾಕ್ಸ್ ಕೂಡ ರೆಡಿ ಮಾಡಿ ಅವರು ತಂದಿದ್ದಾರೆ. ಚಿಕನ್ ಪಾಸ್ತಾ ಹಾಗೂ ಸ್ಪ್ರೈಟ್.